ಈಗ ರೆಡಿ ಆಗಿರೋರು ಈಗ ದರ್ಶನಕ್ಕೆ ಹೋಗ್ಬೇಕಂತೇಳಿ ಬ್ಯಾಗ್ ಪ್ಯಾಕ್ ಮಾಡ್ರು. ಈಗ ಗಾಡಿಯಾಗೆಲ್ಲ ಬ್ಯಾಗ್ ಇಟ್ಟರು. ಒಳಗೆ ಮೊಬೈಲ್ ಅಲೌಡ್ ಇಲ್ಲ, ಅದಕ್ಕೆ ಇಲ್ಲಿ ಹೊರಗಿಂದ ತೋರಿಸ್ತೀನಿ. ಸಾಯಿಬಾಬಾನ ದರ್ಶನ ಇಲ್ಲೇ ತೋರಿ. ಹೋಗೈತಿ ಇದು ಇದು ಮೇನ್ ಹಾಕೊಂಡ್ ಬರೋದೈತಿ ಈಗ ಸದ್ಯ. ಈಗ ಹೋಗಿ ನೋಡಿ ಹಾಕೊಂಡ್ ಬರ್ತೇನೆ ರೀ. ನೋಡಿ ಎಂಥ ಕೆಟ್ಟ ಗರ್ದಿ ಐತಿ ಸಿ ಎನ್ ಜಿ ಕಲಾಗ. ಹಿಂಗೆ ಈ ಕಡೆದು ಬಂದು ಈ ಕಡೆ ಹೋಗೋದೈತಿ. ನಮ್ಮ ಗಾಡಿ ಇಲ್ಲಿ ಹಚ್ಚಿರ ಬಂದಿದ್ದ ಅವ್ನು ಕೆಟ್ಟ ನಿದ್ದೆ ಬರ್ಲಾತಿವು. ಅದಕ್ಕೆ ಜರ ಮೋತಿ ನೀರು ಹೊಡ್ಕೊಂಡ ಇಲ್ಲಿ ಗಾಡಿ ಹಚ್ಚಿ ಸೈಡ್ಗೆ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಈಗ ಇವತ್ತು ನೋಡ್ರಿ ಫ್ರೈಡೇ, ಈಗ ಮೂರಾಗೆ ಟೈಮ. ಈಗ ಫಸ್ಟ್ ಇಂದ ಶಿರ್ಡಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದೆ. ಈಗ ಫಸ್ಟ್ ಇಲ್ಲಿ ಗಾಡಿ ಮಿರರ್ ಐತಿ, ಗಾಡಿ ಮಿರರ್ ಹಾಕೊಂಡು ಬರ್ತೀನಿ, ಈಗ ತೋರಿಸ್ತೀನಿ. ಗಾಡಿ ಫುಲ್ ಹೊಲಸಾಗೈತಿ ನೋಡ್ರಿ, ಅದು ಮಿರರ್ ಮೊನ್ನೆ ಒಡೆದೋಗೈತಿ. ಫಸ್ಟ್ ಮಿರರ್ ಹಾಕೊಂಡ್ ಬರ್ತೀನಿ ಈಗ. ಇದು ನೋಡ್ರಿ ಮಿರರ್ ಹೆಂಗಾಗೈತಿ, ಫುಲ್ ಎಲ್ಲ ಮಿರರ್ ಇದಾಗೈತಿ. ಮನೆ ಕಿತ್ತಿ ಬಿದ್ದಿತ್ತು, ಈ ಥರ ಹಿಂದಿಂದ ಹೋಗೈತಿ. ಇದು ಇದು ಮೇನ್ ಹಾಕೊಂಡ್ ಬರೋದೈತಿ ಈಗ ಸದ್ಯ. ಈಗ ಹೋಗಿ ನೋಡಿ ಹಾಕೊಂಡ್ ಬರ್ತೇನೆ ರೀ. ಈಗ ಫೈನಲಿ ಗ್ಲಾಸ್ ಸಿಕ್ತಿ, ಆರುನೂರು ರೂಪಾಯಿ ಗ್ಲಾಸ್ ಸಿಕ್ಕೈತಿ ರೀ. ಗ್ಲಾಸ್ ಹಾಕಿ ನೋಡ್ತೀನಿ ಫಸ್ಟ್ ಬರ್ತೈತಿ ಏನಿದು, ಯಾಕಂದ್ರೆ ಇದ್ರ ಭಾಳ ತುಟ್ಟಿ. ಫೈನಲಿ ಮಿರರ್ ಹಾಕಿದ್ರಿ, ಮಿರರ್ ಸಿಕ್ತು. ಅದಕ್ಕೆ ಎರಡು ನೂರು ರೂಪಾಯಿ ಮಿರರ್ ಹತ್ತ, ಅದಕ್ಕೆ ಹಾಕ್ಲಕ್ಕ ಐವತ್ತು ರೂಪಾಯಿ ತೊಗೊಂಡವ. ಸ್ವಲ್ಪ ಅದು ಲಾಕ್ ಗೀಕ್ ಸಿಸ್ಟಮ್ ಇತ್ತು, ಬೇರೆ ಇತ್ತು, ಅದು ಮಾಡ್ಕೊಂಡು ನೆಕ್ಸ್ಟ್ ಮತ್ತೊಂದು ಜುಗಾಡ್ ಐತಿ, ಅದು ಮಾಡಿ ಫೋನ್. ಈಗ ನೆಕ್ಸ್ಟ್ ಇದರ ಕಾರ್ ವಾಷಿಂಗ್ ಕೊಡ್ತೀನಿ ರೀ. ಭಾಳ ಕಡೆ ಹೊಲಸಾಗೈತಿ ಎಲ್ಲ ಕಾರ. ಫಸ್ಟ್ ಈಗ ಇಲ್ಲಿ ವಾಷಿಂಗ್ ಸೆಂಟ್ರ್ ಸನಿ ಬಂದಿದೆ. ಈಗ ಫಸ್ಟ್ ವಾಷಿಂಗ್ ಕೊಟ್ಟು ಇದು ಮಾಡ್ತೀನಿ ರೀ. ಈಗ ನೋಡ್ರಿ ಮೇಕ್ ಓವರ್ಸ್ ಅಂತ ಹೇಳಿ ಇಲ್ಲಿ ಕ್ಲೀನಿಂಗ್ ಮಾಡಕ್ಕೆ ಬಂದ್ರೆ ವಾಷಿಂಗ್ ಕೈ ಗಾಡೀಲಿ ತಂದು ಹಚ್ಚಿರೆವು. ದೋಸ್ತ ಒಟ್ಟೆ ಏನೋ ಮುಂದೆ ಮುಂದೆ ಮಾಡಬೇಡಿ.
ಇವು ಒಗದ್ ಬಿಡ್ತಾನೆ ಇವು ಯೂಸ್ ಇಲ್ಲ ಇವು.
ಕಟ್ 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 ಹೊಲಸಾಗೈತೆ ತೋರ್ಸ್ತೀನಿ ಗಾಡಿ ತಳಗ.
ನಾವು ಎಷ್ಟು ವರ್ಷ ಚಪ್ಪಲ್ ಬೂಟು
ದೋಸ್ತ ಇಪ್ಪತ್ತೈದು ವರ್ಷದಿಂದ ಗಾಡಿ ತೊಗೊಂಡಿದೆ. ಈಗ ಫುಲ್ ಗಾಡಿ ಒರ್ಸ್ಲಾಕ
ಮತ್ತಂತ ಅಂದ್ರೆ ಮೂರು
ಫೋನ್ ಹೆಂಗೆ ಕ್ಲೀನ್ ಆಯ್ತು ನೋಡ್ಲ, ಒಮ್ಮೆ ಹೊಡ್ಯಾನ್ನೆ ಫುಲ್ ಗಾಡಿ ಚಕಾಚಕೆ. ಅವು ಶೋರೂಮ್ದವ್ರಕಿಂತ ಚಲೋ ಐತೆ ಅನಸ್ತೈತೆ ನನಗೆ ಜರ.
ಇದು ಖರ್ಚು ಮಾಡಲ್ಲ ಅವ್ರು.
ಏ ಅದು ನಮ್ಮ ಊರಾಗ ಹೊಡಿತಾರಲ್ಲ ನೀರು ಅಂಥದ್ದು ಇದ್ದಂಗೆ ಐತೆ ಅದು. ಫುಲ್ ಆ್ಯಂಡ್ ಫೈನಲ್ ಕ್ಲೀನ್ ಮಾಡ್ಲತ್ತರತಿ.
ಫಸ್ಟ್ ಟೈಮ್ ಮಾಡಿ ಏನು ಹಿಂಗೆ?
ಹಾಂ ಹಾಂ ಹಿಂಗೆ ಎಂದೂ ಮಾಡಿಲ್ಲ ನಾ. ನೋಡ್ಲ ಎಂಥದ್ದು ಹೊಡ್ಲತ್ತಾರತಿ ನೀರು. ನೋಡ್ ದೋಸ್ತ ಮಣ್ಣು ಎಟ್ಟೈತಿ ಗಾಡಿ ಒಳಗೆ.
Even when you feel low, you can still go. Even when you feel slow, you can still go. Even when there's no hope.
A few moments later.
ಈಗ ಫೈನಲಿ ಗಾಡಿ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡ್ರಿ. ಕ್ಲೀನ್ ಮಾಡ್ಕೊಂಡು ಇನ್ನು ಒಂದು ಇನ್ನು ಮನೆಗೆ ಹೋಗ್ತೀನಿ. ಇನ್ನು ಅರ್ಧ ಹಿಂಗೆ ಇದು ಮಾಡ್ಕೊತು ಇನ್ನು ಲೇಟ್ ಆಯಿತು. ಟೈಮ್ ಪನ್ ನಾಲ್ಕು ಬತ್ತಿಗೆ ಐದು ನಾಲ್ಕು ಬತ್ರಿ. ಅವ ಮೂರಕ್ಕೆ ಹೊರಗೆ ಹೊಂಟಿದ್ ಮನೆಯಂದು. ಒಟ್ಟು ಐದು ಕಿಲೋ ಐದುನೂರ ಇಪ್ಪತ್ತೈದು ರೂಪಾಯಿ ಹಾಕೊಂಡ್ರಿ ಫಸ್ಟ್.
ಯಾರು ತಗೋಬೇಡ, ಚಲೋ ಅಲ್ಲ ಫ್ಯಾಮಿಲಿ ತಗೋಬಾರ್ದು.
ಈಗ ಫೈನಲಿ ಎಲ್ಲ ಆಯಿತು. ಈಗ ಅಷ್ಟು ಮಾಡ ತಿರುಪತಿಯಾಗ ಹೆಂಗೆ ಮಾಡ್ಯಾರ ಹಂಗೆ ಇಟ್ಟೋ ಬಂದು ಇಲ್ಲಿ ಮಾಡ್ಯಾರತಿ.
ನೆನಪಾರಿದ್ರೇನ್ರಿ ಇಟ್ಟುತನ
ಹ್ಞೂ
ದೂದು ಬೇಕು.
ನೋಡ್ರಿ ಇಲ್ಲಿದು ಇನ್ನೂ ಒಂದು ಎರಡು ನೂರು ಕಿಲೋಮೀಟ್ರ್ ಐತಿ. ಇಲ್ಲಿ ದಿನ ಕತ್ಲಾಗ ನಿಂತಿರವು. ಅಬ್ಬೋ ಅನು ನೋಡಿಲ್ಲ,
ಹಾಯ್ ಮಾಡು.
ಹಾಯ್ ಮಾಡು.
ಹ್ಞೂ ನಿಧಿ ಮಕ್ಕಳು ನಾನು
ಸಾವ್ಕಾರ ಮನ್ಕೊಂಡು ಎದ್ದಾನ್ರಿ ಈಗ. ನಿದ್ದೆ ಬಂದದ? ಹ್ಞೂ ದುಡ್ಡು ಇಲ್ಲ, ದುಡ್ಡು ಖಾಲಿ ಆಗೈತಿ ಬೇಬಿ. ಬೇಬಿ ದುಡ್ಡು ಮಮ್ಮಿ ಎಲ್ಲ ಕುಡ್ದ ಖಾಲಿ ಮಾಡ್ಯಾಳ, ಅತ್ತೆ ಕುಡ್ದಾಳ ಎಲ್ಲ ದುಡ್ಡು. ಹ್ಞೂ ಏನ್ ಬೇಕು?
ಜೂಜು ಬೇಕಾಗಿ ಅವನಿಗೆ ಜೂಜು
ಹ್ಞೂ ದುಡ್ಡು ಕೊಡ್ತೈತೆ.
ದುಡ್ಡು ಕೊಡ್ಲಿ.
ಈಗ ನೋಡ್ರಿ ಫೈನಲಿ ನಾವು ಟೆಂಬೂರ್ನೆ ಅಂತಕ್ ಬಂದಿರೇವು. ಟೆಂಬೂರ್ನೆ ಅಂತಕ ಇಲ್ಲೊಂದು ಸಿ ಎನ್ ಜಿ ಪಂಪ್ ಐತಿ, ಸಿ ಎನ್ ಜಿ ಹಾಕೋಬೇಕೈತೆ. ಅದು ದೊಡ್ಡ ಲೈನ್ ಐತಿ, ಆ ಲೈನ್ದಾಗ ನಿಂತಿರೇವು. ನೋಡ್ರಿ ಎಂಥ ಕೆಟ್ಟ ಗರ್ದಿ ಸಿ ಎನ್ ಜಿ ಕಲಾಗ. ಹಿಂಗೆ ಈ ಕಡೆದು ಬಂದು ಈ ಕಡೆದು ಹೋಗೋದೈತಿ. ನಮ್ಮ ಗಾಡಿ ಇಲ್ಲಿ ಹಚ್ಚಿರೋ. ಫೈನಲಿ ಸಿ ಎನ್ ಜಿ ಹಾಕೊಳತಂದ್ರು.
ಬೈ ಇವ್ರು ಎರಡು ಕಡೆ ಅಂತಾರಲ್ಲ ಒಮ್ಮೆ.
ಇಲ್ಲಿ ತೊಂಬತ್ತೆರಡು ರೂಪಾಯಿ ಐತಿ ನೋಡಿ ದೋಸ್ತ. ಎರಡು ಗಾಡಿ ಹಚ್ತಾರ ಹಂಗೆ ಬೇಕು. ಟೋಟಲ್ ಆರು ಪಾಯಿಂಟ್ ಇದೆ. ಫೈನಲಿ ಈಗ ಮೂರು ಟೈಮ್ ಆಗೈತ್ರಿ. ಈಗ ಮಹಮ್ಮದ್ ನಗರ್ ನೀರು ಬಂದಿದ್ದ, ಅವನವನು ಕೆಟ್ಟ ನಿದ್ದೆ ಬರ್ಲಾತಿವು. ಅದಕ್ಕೆ ಜರ ಮೋತಿ ನೀರು ಹೊಡ್ಕೊಂಡ ಇಲ್ಲಿ ಗಾಡಿ ಹಚ್ಚಿ ಸೈಡ್ಗೆ ಫುಲ್ ಮೇನ್ ಹೈವೇ ಮೇಲೆ ಅದೀನಿ. ಈಗ ಈಗ ಜರ ಇನ್ನೊಂದು ಜರ ಹೋಗಿ. ಈಗ ಹರ್ಯಾಗ ಆರು ಆಗೈತಿ. ಆರಕ್ಕೆ ಈಗ ಶಿರ್ಡಿ ನಿಯರ್ ಬಂದಿರೋರಿ. ಇಲ್ಲಿ ಅಂದ್ರೆ ಒಂದು ಹತ್ತೊಂಬತ್ತು ಕಿಲೋಮೀಟ್ರ್ ಐತಿ. ಇಲ್ಲಿ ಇಲ್ಲಿ ನಮ್ಮ ಪಂಪ್ ಇತ್ತು, ಇಲ್ಲಿ ಬಂದು ಚಾ ಕುಡ್ಲತ್ತಿದ. ಆದ್ರೆ ಒಟ್ಟು ನಿದ್ದೆ ಕೇಳಲಾಗಿತ್ತು. ನಡು ಮನ್ಕೊಂಡು ಚಲೋ ಆಯಿತು. ಒಂದು ತಾಸು ಮನ್ಕೊಂಡಿದ್ದು ನಡು ರೀ.
ಬಾ.
ಈಗ ನಾವು ಇಲ್ಲಿ ರೂಮ್ ನೋಡ್ಲಾಕ ಬಂದಿರೋರಿ. ಆ್ಯಕ್ಚುಲಿ ಇಲ್ಲಿ ರೂಮ್ ಎಲ್ಲ ಫುಲ್ ಐತತ್ತ, ರೂಮ್ ಸಿಗಲಿಲ್ಲ. ಇಲ್ಲಿ ಟೈಮ್ ಟೇಬಲ್ ಬರ್ದಾರ. ಈಗ ರೆಡಿ ಆಗಿರೋರಿ. ಈಗ ದರ್ಶನಕ್ಕೆ ಹೋಗ್ಬೇಕಂತೇಳಿ ಬ್ಯಾಗ್ ಪ್ಯಾಕ್ ಮಾಡಿರೋ. ಈಗ ಗಾಡಿಯಾಗೆಲ್ಲ ಬ್ಯಾಗ್ ಇಟ್ಟರು. ಈಗ ದರ್ಶನಕ್ಕೆ ಹೋತಿರೋ. ಚಪ್ಪಲಿ ಈಗ ನಾವು ಫೈನಲಿ ಒಳಗೆ ಹೊಂಟ್ರ ಈಗ ದರ್ಶನ ತೊಗೊಳಕ್ಕೆ. ಫಸ್ಟ್ ಎಂಟ್ರಾಗ ನೋಡ್ರಿ ಎಷ್ಟು ಎಲ್ಲ ಇಲ್ಲಿ ಸಾಯಿಬಾಬನ ಭಕ್ತರು. ಶಂಭೋ ಶಂಭೋ ಮಾಡು, ಶಂಭೋ ಮಾಡು ಅನು. ಹಾಂ ಗುಡ್. ಫಸ್ಟ್ ಇಲ್ಲಿ ಸಾಯಿಬಾಬನ ದರ್ಶನ ತೊಗೊಂಡ್ರಿ ಎಂಟರಾಗಿ. ಈಗ ಐದು ರೂಪಾಯಿ ಕೊಟ್ಟು ಇಲ್ಲಿ ಮೊಬೈಲ್ ಹೊಡೋದು. ಈಗ ನೋಡ್ರಿ ನಾವು ದರ್ಶನ ಮಾಡಿ ಹೊರಗೆ ಬಂದ್ರೆವು. ದರ್ಶನ ಮುಗೀತು. ಒಳಗೆ ಮೊಬೈಲ ಮಾಡ್ತಾ ಇದು ಕ್ಯಾಮ್ರಾ ಅಲೌಡ್ ಇಲ್ಲ. ಆಯ್ತೇನಪ್ಪ ದರ್ಶನ ಹಂಗಾಯ್ತ? ವಿ ಐ ಪಿ ಪಾಸ್ ಹೇಳಿದ್ದೀನಿ.
ಅರುಣ್
ಎರಡು ನೂರು ರೂಪಾಯಿ. ನಾ ಇನ್ನೊಂದು ಮನುಷ್ಯ ಅಂದ್ರೆ ನಮ್ಮ ದೋಸ್ತ ಕಳ್ಕೊಂಡಿದ್ರಿ ಇಲ್ಲಿ, ಅಳ್ಳಾತಿದವ ಮೈಕ್ದಾಗ ಪುಗಾರ್ಸ್ನ ಹೊಳಿ ಸಿಕ್ಕಾನ ಹೇಳೋದಂದ್ರೆ. ಅದಕ್ಕೆ ನೀವು ಬಂದ್ರೆ ನಿಮ್ಮ ದೋಸ್ತರಿಗೆ ನೆಟ್ಟಿಗೆ ಇಟ್ಕೋರಿ. ಹೆಂಗೈತಿ ಕರೆ ಐತೇನಿಲ್ಲ? ಅಲ್ಲಿ ಏನೇನು ನೋಡಿದ್ವಿ ಒಳಗೆ ನೆನಪೈತೆ ನಾನು?
ಹಾ
ಅದು ಬೇನ್ ಗಿಡ ನೋಡಿದೇನ?
ಹಾ ನೋಡಿ.
ಅದು ಸಾಯಿಬಾಬಾ ಹದಿನಾರು ವರ್ಷದವ್ರು ಇದ್ದಾಕರ ಬಂದು ಕೂತಿರತ್ರಿ ಅಲ್ಲಿ. ಅದ್ರದ್ದು ಇದು ನೋಡ್ರಿ, ನಂದ ದೀಪ ಒಂದು ಐತೈತೆ, ಅದು ಯಾವ ಅವ ಸಾಯಿಬಾಬಾ ಹಚ್ಚೋಗಿರುತ್ತೆ, ಅದ್ರ ಕಾಲ ಇದಾಗಿರ್ತದೆ ಅದು. ಮಧ್ಯಾಹ್ನ ನೋಡಿದ್ರೆ
ಅದ್ರ ಕಾಲಾಗ ಇದು ಆಗಿತ್ತಂದ್ರೆ ನೆಟ್ಟಾಗ ಹೇಳ್ರಲ್ಲ.
ಅವ್ರು ಹಚ್ಚೋಗಿರತ್ತ, ಅವಾಗ ನೋಡಿದ ನಾ ದೀಪ ಹತ್ತಿರ್ತೈತೆ ಅದು.
ಹಾ, ಹಂಗೆ ಹೇಳ್ರಲ್ಲ ಮತ್ತೆ. ಅದ್ರ ಕಾಲಾಗ ಇದು ಆಗಿತ್ತಂದ್ರೆ
ತಿಳ್ಕೊತಾರ ಶಾಣೆ ಅದಾರ ಮಂದಿ ಎಲ್ಲ ಈಗ. ಅಂಡ್ ಮೇನ್ ಮತ್ತೊಂದು ಸಾಯಿಬಾಬಾನ ಸಮಾಧಿ ಒಂದು ನೋಡಿದ್ರಿ ಅವು. ಮತ್ತೆ ನಾನು ಅಷ್ಟೇ ನೋಡಿದಿಲ್ಲ ಮೇನ್ ಮ್ಯೂಸಿಯಂ.
ಮ್ಯೂಸಿಯಮ್ಮ
ಮ್ಯೂಸಿಯಮ್ದಾಗ ಎಲ್ಲ ಓಲ್ಡ್ ಇದು ಇದು ರೀ, ಫುಲ್ ಓಲ್ಡ್ ಅಂದ್ರೆ ಫುಲ್ ಓಲ್ಡ್ದು
ಇಲ್ಲ ಸಾಯಿಬಾಬಾ ಯೂಸ್ ಮಾಡೋ ವಸ್ತುಗಳಿದ್ದು ಅಂತ ಹೇಳಿ.
ವಸ್ತುಗಳು, ಅರೇಬಿ, ಬೆಡ್ಶೀಟ, ಬ್ಲ್ಯಾಂಕೆಟ, ಚಿಲಿಮಿ.
ಚಿಲಿಮಿ ಚಿಲಿಮಿ ಏನಂತಾರಲ್ಲ,
ಹಾಂ, ಚಿಲಿಮಿನೇ ಅಂತಾರ ಅದಕ್ಕೆ.
ಚಿಲಿಮಿ
ಮತ್ತೆ ಏನಿದ್ದು ಅಲ್ಲಿ ಅವ್ರದ್ದು ವೀಲ್ ಚೇರ ಏನೇನು,
ಅವ್ರ ಅವ್ರ ಅಡಿಗೆ ಮಾಡ್ತಿದ್ದಿದ್ ಪಾತ್ರೆಗಳು.
ಅವ್ರ ಬೂಟ, ಅರೇಬಿ ಎಲ್ಲ ಇದು ಇಲ್ಲ.
ಹಾ,
ನಿಮಗೂ ಒಮ್ಮೆ ಬಂದು ನೋಡ್ರಿ, ಮಸ್ತ್ ಐತಿ ನೋಡ್ಲಕ್ಕ ಇಲ್ಲಿ. ಒಳಗೆ ಮೊಬೈಲ್ ಅಲೌಡ್ ಇಲ್ಲ, ಅದಕ್ಕೆ ಇಲ್ಲಿ ಹೊರಗಿಂದ ತೋರಿಸ್ತೀನಿ. ಸಾಯಿಬಾಬಾನ ದರ್ಶನ ಇಲ್ಲೇ ತೋರಿ.
ಆ ಆ ನಾಯಿ ನೋಡಿ. ಇಲ್ಲ, ಸನೆ ಹೋಗಿ ತೋರ್ಲೆ.
ನೋಡ್ರಿ ಅಲ್ಲಿ ನಾಯಿ ಸಾಯಿಬಾಬಾಂದ ಈಗ ದರ್ಶನಕ್ಕೆ ಬಂದಿರೋವು. ಅದು ನಾಯಿ ಹೆಂಗೆ ಹೋಗ್ಕೋತೈತಿ ನೋಡ್ರಿ ಇಲ್ಲಿ ದೇವ್ರಿಗೆ ಸಾಯಿಬಾಬಾ ಕರ್ಕೊಂತೈತೆ.